ಬಲ ಪ್ರದರ್ಶನ ಸರ್ಕಾರದ ಕಾರ್ಯಕ್ರಮಗಳು.
ನಾವು ನೋಡ್ರಿ, ನಾವು ಯಾರ ಮೇಲೂ ಬಲ ಪ್ರದರ್ಶನ ಮಾಡಕ್ ಹೋಗಲ್ಲ. ಬಲ ಪ್ರದರ್ಶನದ ಅವಶ್ಯಕತೆ ಇಲ್ಲ. ಏನು ಬಲ ಪ್ರದರ್ಶನ ಮಾಡ್ತೀವಿ ನಾವು? ಜನರಿಗೆ ನಮ್ಮ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಪಕ್ಷ ಮತ್ತು ಅನೇಕ ನಮ್ಮ ಸ್ವಾಭಿಮಾನಿಗಳ ಸಂಘಟನೆಗಳು ಎಲ್ಲ ಸೇರಿ ಪಾಪ ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟು ನಮಗೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನೂ ಭಾಳ ಜನ ಮುಂದಕ್ಕೂ ಕೂಡ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಸೇರ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಈ ಸಮಾವೇಶ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ವಿಚಾರನ ಜನರ ಹತ್ರ ಹಂಚ್ಕೊಳ್ಳೋಕ್ಕೆ ಬೇರೆಯವ್ರಿಗೆ ನಿಮ್ಗೇನು ಹೊಟ್ಟೆ ಉರಿ, ಬಿ ಜೆ ಪಿಯವ್ರಿಗೇನು ಹೊಟ್ಟೆ ಉರಿ, ಜನತಾದಳದವ್ರಿಗೇನು ಹೊಟ್ಟೆ ಉರಿ? ಆ ಪಾಪ ಕಣ್ಣಲ್ಲಿ ನೀರು ಹಾಕಿದ್ರಲ್ಲ ನನ್ನ ತಾಯಂದಿರು, ಅವ್ರಿಗೆ ಯಾರು ಕಣ್ಣು ಒರೆಸ್ಲಿಲ್ಲ. ಚನ್ನಪಟ್ಟಣದಲ್ಲಿ ಮಾತ್ರ ಕಣ್ಣೀರು ಹಾಕಿದ್ರು. ಈಗೂ ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ, ಪಾಪ ಕಣ್ಣೀರು ಒರೆಸಿ ಅಂತ.